ಸರ್ ನಮಸ್ತೆ. ಈ ಚಾನಲ್ ರೋಡ್ಗೆ, ಇದು ಚಾನಲ್ ರೋಡು, 33 ಅಡಿ ಚಾನಲ್ ರೋಡು. ಚಾನಲಲ್ಲಿ ಎನಿ ಟೈಮ್ ನೀರು ಹರಿತಾ ಇರ್ತದೆ. 24 ಗಂಟೆ ಟೈಮ್ ನೀರು ಬರ್ತದೆ ನೋಡಿ. ನೀರು ಬರ್ತಾ ಇದೆ. ಬೇಸಿಗೆ ಆದರೂ ನೀರು ಬರ್ತದೆ. 24 ಗಂಟೆ ಟೈಮ್ ನೀರು ಹರಿತಾ ಇರ್ತದೆ ಚಾನಲಲ್ಲಿ. ಕಾವೇರಿ ಚಾನಲ್ ಇದು, ಕಾವೇರಿ ನೀರು. ಈ ಚಾನಲ್ ರೋಡ್ಗೆ ಹೊಂದಾಣಿಕೆ ಆದಂಗೆ 1 ಎಕರೆ 37ಗುಂಟೆ ತೆಂಗು ಕಬ್ಬೈತೆ. ತೆಂಗಿನ ತೋಟ ಒಳಗೆ ಕಬ್ಬು ಹಾಕಿದ್ದಾರೆ. ತೆಂಗಿನ ಸಸ್ಗಳು 3ರಿಂದ 4 ವರ್ಷದ ಸಸ್ಗಳು ಇನ್ನೇನು ಫಲ ಬಿಡುವಂಥ ಸ್ಟೇಜಿಗೆ ಬಂದಿದೆ. ಎಲ್ಲ ಒಳ್ಳೆ ಸೂಪರಾಗೈತೆ. ತೆಂಗಿನ ಮರಗಳೆಲ್ಲ ಒಂದೇ ಲೆವೆಲಾಗಿದೆ. 70 ತೆಂಗಿನ ಸಸ್ಗಳಿವೆ, 70 ತೆಂಗಿನ ಸಸ್ಗಳಿವೆ. ಜಾಗ ಮಾತ್ರ ಸೂಪರ್ ಜಾಗ ನೋಡಿ. ಒಂದೇ ಪ್ಲಾಟ್ ಆಗೈತೆ ಜಾಗ. ಎಲ್ಲ ಒಂದೇ ಲೆವೆಲ್ ಆಗೈತೆ ಸಸ್ಗಳು. 4 ವರ್ಷ ಸಸ್ಗಳು, 4 ವರ್ಷ 5 ವರ್ಷ ಆಗೈತೆ. ಇನ್ನೊಂದು ವರ್ಷ ಹೋದರೆ ಎಲ್ಲ ಫಲ ಬಿಡ್ತವೆ. ಸಸ್ಗಳು ಹಿಂಗಿವೆ ಎಲ್ಲ. ಸೂಪರ್ ಜಾಗ ಮಾತ್ರ. ಜೊತೆಗೆ ಕಬ್ಬು ಹಾಕಿದ್ದಾರೆ. ತೆಂಗಿನ ತೋಟದೊಳಗೆ ಕಬ್ಬು ಹಾಕಿದ್ದಾರೆ ನೋಡಿ, ಕಬ್ಬು ಹಾಕಿದ್ದಾರೆ. ಓನ್ ಬೋರ್ ಐತೆ, ಓನ್ TC ಐತೆ. Own bore, own TC, Kaveri ನೀರು ಚಾನಲ್ ಅಟ್ಯಾಚು ಇದೆ. ರೋಡು ದೊಡ್ಡ ರೋಡು, 40 ಅಡಿ ಬರ್ತದೆ. ಅದು ಗ್ರಾಮ ನಕ್ಷೆ ರೋಡು, ಇದು ಚಾನಲ್ ರೋಡು, ಎರಡು ಅಟ್ಯಾಚ್ ಆದಂಥ ಜಾಗ. ಇದು TC, ಇದು ಬೋರ್ವೆಲ್ ಬೋರ್. ಇದು ಒಳ್ಳೆ ನೀರದು ಬೋರಲ್ಲಿ. ಬೇಸಿಗೆಲೂ ಹೆಂಗೆ ಹೊಡಿತೈತೆ ನೋಡಿ ನೀರು. ಚಾನಲ್ ಬೇಸಿಗೆಲೂ ಚಾನಲಲ್ಲಿ ನೀರು ಬರ್ತೈತೆ, ತುಂಬ ಬರ್ತೈತೆ ಚಾನಲಲ್ಲಿ ನೀರು. ಜಾಗ ಮಾತ್ರ ಸೂಪರ್ ಆಗೈತೆ. ಒಂದೇ ಪ್ಲಾಟ್ ಆಗೈತೆ. 70 ತೆಂಗು ಸಸಿ ಒಂದೇ ಲೆವೆಲ್ ಆಗೈತೆ. ಸಸ್ಗಳೆಲ್ಲ ಒಂದೇ ಲೆವೆಲ್ ಆಗೈತೆ. ಜಾಗ ಸೂಪರ್ ಆಗೈತೆ. ಮಳವಳ್ಳಿಯಿಂದ 10 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 100 ಕಿಲೋಮೀಟ್ರ್ ಆಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನಮಸ್ತೆ.